ಮತ್ತೆ ಬ್ಲಾಕ್ ಮೇಲ್ ಕೇಸಲ್ಲಿ ಯೂಟ್ಯೂಬರ್ ದಿವ್ಯಾ ವಸಂತ ಹೆಸರು ಕೇಳಿ ಬರ್ತಾ ಇದೆ. ಹಣಕ್ಕಾಗಿ ಆನಂದ್ ಗುರೂಜಿಗೆ ಬ್ಲಾಕ್ ಮೇಲ್ ಮಾಡಿದ್ರ ಹಾಗಾದ್ರೆ ದಿವ್ಯಾ ವಸಂತ? ಆನಂದ್ ಗುರೂಜಿಗೆ ನಡು ರಸ್ತೆಯಲ್ಲೇ ಅಡ್ಡ ಹಾಕಿ ಬೆದರಿಕೆ ಹಾಕಿದ್ರ ಹಾಗಾದ್ರೆ? ಹಾಡ ಹಗಲೇ ಆಶ್ರಮದ ಬಳಿ ಆನಂದ್ ಗುರೂಜಿ ಮೇಲೆ ಹಲ್ಲೆಗೆ ಯತ್ನ ಮಾಡಿದ್ದಾರಾ? ಏಕವಚನದಲ್ಲೇ ಆನಂದ್ ಗುರೂಜಿಯನ್ನ ನಿಂದಿಸಿ ಅವಮಾನ ಮಾಡಿದ್ರ ಈ ಒಂದು ಟೀಮ್? ಆನಂದ್ ಗುರೂಜಿ ಕುಟುಂಬದ ಮಾನ ಹರಾಜು ಹಾಕ್ತೇನೆ ಅಂತ ಬೆದರಿಕೆ ಹಾಕಿದ್ದಾರಂತೆ. ಹಣಕ್ಕಾಗಿ ಆನಂದ್ ಗುರೂಜಿ ಮೇಲೆ ದೌರ್ಜನ್ಯ ಎಸಗಿ ಮಾನಹಾನಿಗೆ ಯತ್ನಿಸಿದ್ದಾರೆ ಅನ್ನುವಂಥ ಈಗ ವಿಚಾರ ಗೊತ್ತಾಗ್ತಾ ಇದೆ. ಖ್ಯಾತ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿಡಿಯೋ ಹರಿಬಿಡೋದಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಹಣದಾಸೆಗೆ ಆನಂದ್ ಗುರೂಜಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರ ಹಾಗಾದ್ರೆ ದಿವ್ಯ ವಸಂತ? ಬೆದರಿಕೆ ಹಿನ್ನೆಲೆಯಲ್ಲಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ ಆನಂದ್ ಗುರೂಜಿ ಖ್ಯಾತ ಯೂಟ್ಯೂಬರ್ ದಿವ್ಯ ವಸಂತ ಹಾಗೂ ಮತ್ತಿತರರ ಮೇಲೆ ಈಗ ದೂರು ನೀಡಿದ್ದಾರೆ. ಚಿಕ್ಜಾಲ ಪೊಲೀಸ್ ಠಾಣೆಯಲ್ಲಿ ಆನಂದ್ ಗುರೂಜಿ ದೂರನ್ನ ದಾಖಲಿಸಿದ್ದಾರೆ. ಖ್ಯಾತ ಯೂಟ್ಯೂಬರ್ ದಿವ್ಯ ವಸಂತ ಹಾಗೂ ಮತ್ತಿತರರ ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ. B N S B N S one twenty six two ಅಂದ್ರೆ ಅಡ್ಡ ಹಾಕಿ ಬೆದರಿಕೆ ಹಾಕೋದು ಅಂತ. B N S three fifty one three ಅಂದ್ರೆ ಗಂಭೀರವಾಗಿ ಹಲ್ಲೆ ಮಾಡೋದಕ್ಕೆ ಮುಂದಾಗೋದು. ಇನ್ನು B N S three fifty two ಅಂದ್ರೆ ಸಾರ್ವಜನಿಕವಾಗಿ ಶಾಂತಿ ಭಂಗ ಮಾಡೋದು. I T ಕಾಯ್ದೆ ಅರವತ್ತಾರು ಇ ಅಂದ್ರೆ ಖಾಸಗಿತನ ಹಾಗೂ ಮಾನಹಾನಿ ಮಾಡೋದು. ಖ್ಯಾತ ಯೂಟ್ಯೂಬರ್ ದಿವ್ಯ ವಸಂತ ಹಾಗೂ ಮತ್ತಿತರರ ಮೇಲೆ ಈ ಒಂದು ಈ ಒಂದು ಎಫ್ಐಆರ್ ದಾಖಲಾಗಿದೆ. ಬೇಲ್ ಸೆಕ್ಷನ್ಗಳ ಅಡಿ ದಿವ್ಯಾ ವಸಂತ ಮತ್ತಿತರರ ಮೇಲೆ ಈಗ ಎಫ್ಐಆರ್ ಆಗಿರ್ತಕ್ಕಂಥದ್ದು. ಆ ಒಂದು ಎಫ್ಐಆರ್ ಕಾಪಿ ನನ್ನ ಬಳಿ ಇದೆ. ಒಟ್ಟಲ್ಲಿ ಆನಂದ್ ಗುರೂಜಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬ್ಲಾಕ್ ಮೇಲ್ ಮಾಡಿದ್ದಾರ ಹಾಗಾದ್ರೆ ವಸ ದಿವ್ಯ ವಸಂತ? ಹಣಕ್ಕಾಗಿ ಆನಂದ್ ಗುರೂಜಿಗೆ ದಿವ್ಯ ವಸಂತ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂತ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಹಾಡ ಹಗಲೇ ಆಶ್ರಮದ ಬಳಿ ಆನಂದ್ ಗುರೂಜಿ ಮೇಲೆ ಹಲ್ಲೆಗೆ ಯತ್ನ ಕೂಡ ನಡೆದಿದೆಯಂತೆ. ಏಕವಚನದಲ್ಲೇ ಆನಂದ್ ಗುರೂಜಿಯನ್ನ ನಿಂದಿಸಿ ಅವಮಾನ ಮಾಡಿದ್ರಂತೆ. ಆನಂದ್ ಗುರೂಜಿ ಕುಟುಂಬದ ಮಾನ ಹರಾಜು ಹಾಕ್ತೇನೆ ಅಂತ ಬೆದರಿಕೆ ಕೂಡ ಹಾಕಿದ್ದಾರಂತೆ ದಿವ್ಯ ವಸಂತ ಹಾಗೂ ಅವರ ಟೀಮ್. ಬೆದರಿಕೆ ಹಿನ್ನೆಲೆಯಲ್ಲಿ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ ಆನಂದ್ ಗುರೂಜಿ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಎಫ್ಐಆರ್ ಕಾಪಿ ನೀವು ಗಮನಿಸಬಹುದು.
B N S one twenty six two ಅಡ್ಡ ಹಾಕಿ ಬೆದರಿಕೆ ಹಾಕೋದು, B N S three fifty one ಗಂಭೀರವಾಗಿ ಹಲ್ಲೆ ಮಾಡೋದಕ್ಕೆ ಮುಂದಾಗೋದು, B N S three fifty two ಸಾರ್ವಜನಿಕವಾಗಿ ಶಾಂತಿ ಭಂಗ ಮಾಡೋದು, I T ಕಾಯ್ದೆ ಅರವತ್ತಾರು ಇ ಅಡಿ ಖಾಸಗಿತನ ಹಾಗೂ ಮಾನಹಾನಿ ಮಾಡೋದು, ಈ ಒಂದು ಸೆಕ್ಷನ್ ಅಡಿ ಎಫ್ಐಆರ್ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ನನ್ನ ಹತ್ರ ಎಫ್ಐಆರ್ ಕಾಪಿ ಇದೆ. ಹಾಗಾದ್ರೆ ಆನಂದ್ ಗುರೂಜಿ ಅವರು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರುವಂತಹ ಅಂಶಗಳು ಏನೇನಿದೆ? ನನ್ನ ಆಶ್ರಮದ ಬಳಿ ನನ್ನ ಕಾರನ್ನು ಏಕಾಏಕಿ ಅಡ್ಡಗಟ್ಟಿ ನನ್ನ ಮೇಲೆ ಅಪರಿಚಿತ ವ್ಯಕ್ತಿಗಳು ದೌರ್ಜನ್ಯವನ್ನ ಎಸಗಿ ಏಕವಚನದಿಂದ ನನ್ನ ಚಾರಿತ್ರ್ಯಹೀನವನ್ನ ಮಾಡಿರುತ್ತಾರೆ ಮತ್ತು ನನ್ನ ಮೇಲೆ ಹಾಗೂ ನನ್ನ ಕುಟುಂಬದವರ ಮೇಲೆ ಅಪಪ್ರಚಾರ ಮಾಡುತ್ತೇನೆ ಹಾಗೂ ಇಲ್ಲ ಸಲ್ಲದ ಅಶ್ಲೀಲ ವಿಡಿಯೋಗಳನ್ನ ಬಿಡುವುದಾಗಿ ಸಾರ್ವಜನಿಕ ಜಾಲತಾಣಗಳಿಗೆ ಹರಿಬಿಡೋದಾಗಿ ಹೆದರಿಸಿ ನನ್ನ ಬಳಿ ಹಣವನ್ನ ಬೇಡಿಕೆ ಇಟ್ಟಿರುತ್ತಾರೆ. ನಾನು ಹಣವನ್ನು ಕೊಡಲು ಒಪ್ಪದ ಕಾರಣ ನನಗೆ ಕೊಲೆ ಬೆದರಿಕೆ ಹಾಕಿರುತ್ತಾರೆ. ಇದಾದ ಕೆಲವು ದಿನಗಳ ನಂತರ ಆಶ್ರಮಕ್ಕೆ ಬಂದು ವಿಡಿಯೋಗಳನ್ನ ಮಾಡಿ ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟಿವಿ ಮಾಧ್ಯಮಗಳಲ್ಲಿ ನನ್ನ ಮತ್ತು ನನ್ನ ಕುಟುಂಬದ ಮೇಲೆ ಅಶ್ಲೀಲ ವಿಡಿಯೋಗಳ ಮತ್ತು ಅಕ್ರಮ ಅವಹೇಳನಕಾರಿ ಹಾಗೂ ಮಾನನಷ್ಟದ ವಿಷಯವನ್ನ ಪ್ರಸಾರ ಮಾಡಿರುತ್ತಾರೆ. ಖಾಸಗಿ ಯೂಟ್ಯೂಬ್ ಚಾನೆಲ್ನಲ್ಲಿ ಪೋಸ್ಟ್ ಮತ್ತು ವಿಡಿಯೋಗಳನ್ನ ಹಾಕಿ ಮಾನಸಿಕ ಹಿಂಸೆಯನ್ನ ನೀಡಿರುತ್ತಾರೆ. ಹಾಗೆ ಇದಾದ ಮೇಲೂ ಇನ್ನೊಂದು ವಿಡಿಯೋವನ್ನ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಪ್ರಸಾರ ಮಾಡಿರುತ್ತಾರೆ. ಅದರಿಂದ ಸದರಿ ದಿವ್ಯ ವಸಂತರವರುಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ನೀಡಿರ್ತಕ್ಕಂಥ ಒಂದು ದೂರು ಇತ್ಯಾದಿ ಅಂತ ಈ ದೂರಿನಲ್ಲಿ ಇದೆ. ಇದು ಆನಂದ್ ಗುರೂಜಿಯವರು ಕೊಟ್ಟಿರ್ತಕ್ಕಂಥ ದೂರು.